ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಸಮೃದ್ಧಿ ಮಂಜಣ್ಣನವರು ಅವರು ವಿಶೇಷವಾಗಿ ನಮ್ಮ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಎಲ್ಲರ ಪರವಾಗಿ ಸಹ ಅವರಿಗೆ ಅನುಪೂರ್ವಕ ಸ್ವಾಗತವನ್ನು ಬಯಸ್ತೇನೆ ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಾಥಮಿಕವನ್ನು ಬಯಸ್ತೇನೆ ಬಯಸ್ತೇನೆ ಶಿಕ್ಷಣ ಸಂಘ ಹಾಗೂ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ಪೂರ್ವದ ಸ್ವಾಗತವನ್ನು ತಮ್ಮೆಲ್ಲರ ಪರವಾಗಿ ಪೂರಕವಾದ ಸ್ವಾಗತವನ್ನು ಕೋರ್ತೇನೆ ಪೂರ್ವದ ಸ್ವಾಗತವನ್ನು ಕೋಯಿತು ಸಿ ಸುಬ್ರಹ್ಮಣ್ಯ ಗೈಹಾಸಿಗಳು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಪೂರ್ವವಾದ ಸ್ವಾಗತವನ್ನು ಹಾಕೊಳ್ತೇನೆ ಸಿಎನ್ ರಮೇಶ್ ನಿರ್ದೇಶಕರಾದ ಅವರಿಗೂ ಸಹ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತೇನೆ ಅಧ್ಯಕ್ಷಾಗಿರ್ತಕ್ಕ ನಮ್ಮ ಯಡಗಿರಪ್ಪ ಅವರೇ ಹಾಗೂ ಮೂಡಲು ಭಾಗದ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಸಿರಮೇರೇ ಹಾಗೂ ನಮ್ಮ ಸೋಮೇಶ್ ಅವರೇ ಮುಗಲ್ ರೆಡ್ಡಿ ಅವರೇ ಹಾಗೂ ನಮ್ಮ ಎಲ್ಲ ಅವರೇ ಬೇರೆ ವಿಭಾಗದಲ್ಲಿ ಎಲ್ಲ ನನ್ನ ಆಡಳಿತ ಮಂಡಳಿ ಮತ್ತು ಸಹಕಾರ ಗುರುಣರಿಗೆ ಸಹಕಾರಿ ಬಂಧುಗಳಿಗೆ ಇವತ್ತು ನೀವು ಶಿಕ್ಷಕರಾಗಿರ್ಲಿ ಬಂದು ಕೂತಿಲ್ಲ ಸಹಕಾರಿ ಕ್ಷೇತ್ರದ ಬಂಧುಗಳಾಗಿಲ್ಲಿ ಬಂದು ಕೂತಿದ್ದೀರಿ ನಿಮ್ಮದೇ ಇರ್ತಕ್ಕಂಥ ಪಾಲುದಾರಿಕೆಗೆ ಬಂದು ಕೂತಿದ್ದೀರಿ ಸೊ ಅದರಿಂದ ಕ್ಷೇತ್ರದ ಈ ಸಹಕಾರಿ ಕ್ಷೇತ್ರದ ಪರವಾಗಿ ನಾನು ಕೂಡ ಸತತವಾಗಿ ಹದಿನಾಲ್ಕು ವರ್ಷಗಳಿಂದಲೂ ಅಧ್ಯಕ್ಷರಾಗಿ ಸಹಕಾರಿ ಕ್ಷೇತ್ರದ ಅಧ್ಯಕ್ಷರಾಗಿ ಮಾ ಲಾಸ್ಟ್ ಮಹಾಮಂಡಳಿಯ ಏನು ಮೂವತ್ತೆಂಟು ಸಾವಿರ ಸೊಸೈಟಿಯ ಒಂದು ಮಹಾಮಂಡಳಿಯ ಅಧ್ಯಕ್ಷನ ಎಲೆಕ್ಷನ್ ಕೂಡ ನಾನು ಫೈಟ್ ಮಾಡಿದ್ದೆ ಒಂದು ಹೋಟೆಲ್ ಸೋತ್ಬಿಟ್ಟೆ ಎಷ್ಟು ಒಂದೇ ಒಂದು ಓಟಲ್ ಸೋತ್ಬಿಟ್ಟೆ ನಾನು ಲಾಸ್ಟ್ ಎರಡು ವರ್ಷ ಬ್ಯಾಕ್ ಜಿ ಟಿ ದೇವೇಗೌಡರು ಎಸ್ ಜಿ ಟಿ ಲಲಿತ ಅವರು ನನ್ನ ಮೇಲೆ ಗೆದ್ದರು ಅದು ಟೈಲ್ ಗೆದ್ದಿದ್ದು ಸೊ ಅದರಿಂದ ಸಹಕಾರ ಕ್ಷೇತ್ರದ ನಾನು ಉದ್ದೇಶಗಳನ್ನು ಇದ್ರ ಬಗ್ಗೆ ಮಹತ್ವವನ್ನು ನೀವು ಅರ್ಥ ಮಾಡ್ಕೊಂಬಿಟ್ರೆ ಬಹುಶಃ ಬೇರೆ ಕಡೆ ಎಲ್ಲೂ ನೀವು ಬ್ಯಾಂಕ್ ಲೋನ್ಗೆ ಹೋಗಲ್ಲ ನನಗೆ ಈಗಾಗಲೇ ನಾನು ಕೇಳ್ಪಟ್ಟೆ ಡಿ ಸಿ ಸಿ ಬ್ಯಾಂಕಿಂದ ಐವತ್ತು ಲಕ್ಷ ತಗೊಂಡು ಮತ್ತು ಕೊಟ್ಟಿದ್ದೀನಿ ಐವತ್ತು ಲಕ್ಷ ಲೋನ್ ತಗೊಂಡು ಮತ್ತು ವಾಪಸ್ಸು ಕೊಟ್ಬಿಟ್ಟಿದ್ದೀನಿ ಎಲ್ಲೂ ಮತ್ತು ಕೊಡು ಮತ್ತು ತೆಗೆ ವ್ಯವಹಾರ ಇರ್ತದೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ ಎಲ್ಲಿ ವ್ಯವಹಾರ ಇರ್ತದೆ ಅಲ್ಲಿ ಸ್ವಚ್ಛವಾಗಿರ್ತವೆ ನಾವು ಲೋನ್ ತೊಗೊಂಡು ಕಟ್ಟೇ ಇದ್ದಾಗ ನಾವು ಬ್ಲ್ಯಾಕ್ ಲಿಸ್ಟ್ಗೆ ಹೋಗ್ತೀವಿ ಅಂದರೆ ನಾವು ಸೊ ಅದರಿಂದ ತುಂಬ ಖುಷಿ ಆಯ್ತು ನಾನು ಕೇಳಿದೆ ಲಯಾ ಡಿಪೆಟ್ ಫಂಡ್ ಎಷ್ಟಿದೆ ಒಂದು ಕೋಟಿ ಅರ್ವತ್ತು ಎಪ್ಪತ್ತು ಲಕ್ಷ ಇದೆ ಅಂತ ಅಲ್ಲ ಒಂದು ಕೋಟಿ ಎಪ್ಪತ್ತು ಲಕ್ಷ ಇದೆ ಅಂತ ಹೇಳಿದ್ರು ತುಂಬ ಇದನ್ನು ಒಂದನ್ನು ನೀವು ಬೆಳೆಸ್ಕೊಂಬಿಟ್ರೆ ಅಂದರೆ ಸಹಕಾರ ಕ್ಷೇತ್ರ ಒಂದು ಬೆಳೆಸ್ಕೊಂಬಿಟ್ರೆ ಬಹುಶಃ ನಿಮ್ಮ ಮನೇಲಿ ಬಂಗಾರ ಮತ್ತು ಕುರಿ ಇದ್ದಂಗೆ ನಿಮ್ಮ ರೈತರ ಕುರಿ ಇದ್ರೆ ಯಾವಾಗ ಬೇಕೋ ಮಾರ್ಕೊಬೋದು ಬಂಗಾರ ಇದ್ರೆ ಯಾವಾಗ ಬೇಕೋ ಮಾರ್ಬೋದು ಹಂಗೆ ಒಂದು ಸೊಸೈಟಿ ನಿಮ್ಮಲ್ಲಿದ್ದರೆ ಸೊಸೈಟಿದ ಒಂದು ನಿಮ್ಮಲ್ಲಿ ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ನಿಮ್ಮ ಕಷ್ಟ ಸುಖಕ್ಕೆಲ್ಲ ಇದೆಲ್ಲ ಭಾಗಿಯಾಗ್ತದೆ சோ ஒன்று நம்மஹத்த கேக்கு இஷ்டப்படத்தினி எஸ்ட் ஜனக்கு அக்கௌண்ட் ஹௌதா எஸ்ட் ஜனக்கு டீ இல் நான் ஆஃபர் கொடுத்தீங்க யார எஸ் ட் கைது கொடுத்துனோம் ನಿಮಗೆ ಒಂದು ಸಂದೇಶ ಇಲ್ಲ ಒಂದು ಸತ್ಯಾಂಶ ಹೇಳ್ತೀನಿ ಹೌದಾ ಎಲ್ಲರಿಗೂ ಎಸ್ ಬಿ ಬ್ಯಾಂಕಲ್ಲಿ ಬ್ಯಾಂಕ್ ಅಲ್ಲಿ ಕೆನರಾ ಬ್ಯಾಂಕ್ ಅಲ್ಲಿ ಎಸ್ ಬಿ ಎಲ್ಲಿ ಇನ್ನೊಂದು ಬ್ಯಾಂಕ್ ಅಲ್ಲಿ ಬ್ಯಾಂಕಲ್ಲಿ ನ್ಯಾಷನಲ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಇದೆ ಓಕೆ ನಾನು ಮುಕ್ತ ಒಂದು ಪ್ರಶ್ನೆ ಕೇಳ್ತೀನಿ ಯಾರಿಗೆ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಇಂಟರ್ ನ್ಯಾಷನಲ್ ಬ್ಯಾಂಕ್ ಶೇರ್ ಇದೆ ಕೈರ್ಗೇನಂತಂದ್ರೆ ಹೋಗಿ ಅಕೌಂಟ್ ಮಾಡೋ ಅಭ್ಯಾಸ ದುಡ್ಡು ಅಭ್ಯಾಸ ಲೋನ್ ಕೇಳೋ ಅಭ್ಯಾಸ ಶೇರ್ ಕೇಳೋ ಅಭ್ಯಾಸ ಇಲ್ಲ ಆ ಶೇರ್ ಬಗ್ಗೆ ನೀವು ಅರ್ಥ ಮಾಡ್ಕೊಂಡ್ಬಿಟ್ರಿ ಸರ್ ಶೇರ್ ಬಗ್ಗೆ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ವರ್ಷ ನಿಮ್ಮ ಲೈಫಲ್ಲಿ ನಿಮ್ಗೆ ಕಷ್ಟ ಅನ್ನೋದು ಬರಲ್ಲ ಬ್ಯಾಂಕಲ್ಲಿ ಒಂದೇ ಒಂದು ಪಾಯಿಂಟ್ ಇದೆ ಅಕೌಂಟ್ ಓಲ್ಡರ್ ಲೆಕ್ಕ ಕೊಡಬೇಕಾಗಿಲ್ಲ ಡಿ ಒಂದು ಲೆಕ್ಕ ಕೊಡಬೇಕಾಗಿಲ್ಲ ಪ್ರತಿ ವರ್ಷ ಬ್ಯಾಂಕಿನ ವಹಿವಾಟವನ್ನು ಬ್ಯಾಂಕಿನ ಒಂದು ವಹಿವಾಟವನ್ನು ಷೇರುದಾರರಿಗೆ ಲೆಕ್ಕ ಕೊಡಬೇಕು ಶೇರ್ ಮೀನ್ಸ್ ಒನ್ ಆಫ್ ದಿ ಪಾರ್ಟ್ನರ್ ನಮ್ಮವ್ರಿಗೆಲ್ಲ ಒಂದೇ ಒಂದು ಅಭ್ಯಾಸ ಲೋನ್ ಕೇಳ ಅಭ್ಯಾಸ ಹೋಗ್ಬಿಟ್ಟು ಶೇರ್ ಕೇಳ ಅಭ್ಯಾಸ ಇಲ್ಲ ಇದು ಬ್ಯಾಂಕಿನ ಒಂದು ನೈನ್ಟೀನ್ ಫಿಫ್ಟಿ ನೈನ್ ಆಕ್ಟ್ ಸೆವೆನ್ ಬಾರ್ ಏಟ್ ಕಾಲನಲ್ಲಿ ಬಂದಿರ್ತಕ್ಕಂಥ ಒಂದು ಆಕ್ಟ್ ಅಂತಂದ್ರೆ ಯಾವ ಬ್ಯಾಂಕಲ್ಲಿ ಅಲ್ಲಿ ಯಾರ್ದು ಶೇರ್ ಇತ್ತು ಒನ್ ಆಫ್ ದಿ ಪಾರ್ಟ್ನರ್ ನೀವು ನನ್ನ ಕೈ ಮುಗಿದು ಕೇಳ್ತೀನಿ ಎಲ್ಲ ಬ್ಯಾಂಕ್ ಒಂದು ಶೇರ್ ಖರೀದಿ ಮಾಡಿ ಏನಂತಂದ್ರೆ ಷೇರುದಾರರಿಗೆ ಫಸ್ಟ್ ಲೋನ್ ತಗೊಳ್ಳೋ ಅವಕಾಶ ಇದೆ ಇದು ಗೊತ್ತಿದೆ ನಮಗೆ ಇಲ್ಲ ಲೋನ್ ಕೇಳೋ ಅಭ್ಯಾಸ ಶೇರ್ ಕೇಳೋ ಅಭ್ಯಾಸ ಇಲ್ಲ ಸೊ ಅದರಿಂದ ದಯವಿಟ್ಟು ಹೇಳ್ತೀನಿ ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲೂ ಒಂದು ಶೇರ್ ಖರೀದಿ ಮಾಡಿ ಶೇರ್ ಅಂತಂದರೆ ಯಾವುದೋ ಸೈಟ್ ಅಲ್ಲ ಅಷ್ಟೇ ದುಡ್ಡು ಹಾಕೋಲ್ಲ ಶೇರ್ ಖರೀದಿ ಮಾಡಿ ತುಂಬ ಒಂದು ಬ್ಯಾಂಕ್ಗಳು ಶೇರು ನಿಮ್ಮ ಹತ್ರ ಹೇಳಲ್ಲ ಶೇರು ಹೇಳಲ್ಲ ತಗೊಳ್ಳಿ ಅಂತ ಕೇಳಲ್ಲ ಅದು ಬ್ಯಾಂಕ್ ವೀಕ್ನೆಸ್ ಅದು ಒಬ್ಬ ಬ್ಯಾಂಕ್ ಚೇರ್ಮನ್ ಆಗಿ ಹದಿನಾಲ್ಕು ವರ್ಷ ಸತತವಾಗಿ ಆಲ್ ಓವರ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದ ಬಿಗ್ಗೆಸ್ಟ್ ಅಂದರೆ ಯಂಗೆಸ್ಟ್ ಚೇರ್ಮನ್ ಅಂತ ಅವಾರ್ಡ್ ಆರ್ ಬಿ ಐನ ತಗೊಂಡಿರ್ತಕ್ಕಂಥ ವ್ಯಕ್ತಿ ಮಹಾತ್ಮ ಗಾಂಧಿ ಅವಾರ್ಡ್ ಅಂತ ಸೀತಾ ಮಾತ್ರ ಸೀತಾರಾಮ್ ಅವಾರ್ಡ್ ತಗೊಂಡಿರ್ತಕ್ಕಂಥ ವ್ಯಕ್ತಿ ನಾನು ಹದಿನಾಲ್ಕು ವರ್ಷ ಕೂಡ ನಾನು ಕೂಡ ಸತತವಾಗಿ ಅಧ್ಯಕ್ಷನಾಗಿದ್ದೆ ಬ್ಯಾಂಕಿನ ಅಧ್ಯಕ್ಷನಾಗಿದ್ದೆ ಹದಿಮೂರು ಸಾವಿರ ಜನ ಹದಿಮೂರರಿಂದ ಹದಿನಾರು ಸಾವಿರದ ಆರ್ನೂರು ಜನ ಸದಸ್ಯರು ಲಕ್ಷಾಂತರ ಜನ ಇದು ಎರಡು ಸಾವಿರದ ಆರುನೂರು ಕೋಟಿ ಟರ್ನ್ ಓವರ್ ಮಾಡಿರ್ತಕ್ಕಂಥ ಬ್ಯಾಂಕಲ್ಲಿ ನಾನು ಕೂಡ ಅಧ್ಯಕ್ಷನಾಗಿದ್ದೆ ಇದನ್ನು ಅರ್ಥ ಮಾಡ್ಕೊಂಡು ಬಿಟ್ಟರೆ ಖಂಡಿತವಾಗ್ಲು ಒಂದು ಮಹಾತ್ಮ ಗಾಂಧಿ ಅವರು ಮಾತಾಡಿದರೆ ಸಹಕಾರಿ ಕ್ಷೇತ್ರ ಸಹಕಾರಿ ಕ್ಷೇತ್ರ ಪ್ರಬಲವಾದರೆ ಮಾತ್ರ ಆರ್ಥಿಕ ಮುಗ್ಗಟ್ಟನ್ನು ಕಾಪಾಡಲಿಕ್ಕೆ ಸಾಧ್ಯವಾಗ್ತದೆ ಇದರಲ್ಲಿ ಪಂಡಿತರು ಯಾರು ಅಂತಂದರೆ ನಾರ್ತ್ ಕರ್ನಾಟಕದವ್ರು ಪಂಡಿತರು ನಾರ್ತ್ ಕರ್ನಾಟಕದವರು ಪಂಡಿತರು ಯಥೇಚ್ಛವಾಗಿ ಶಶಿಕುಮಾರ್ ಜಲ್ಲೆ ಇನ್ನೂರ ಬ್ರಾಂಚ್ ಬಸವರಾಜ್ ಹತ್ನಾಳ್ ಸಾಕಷ್ಟು ಎಲ್ಲ ಎಮ್ ಎಲ್ ಎಗಳು ಬ್ಯಾಂಕ್ಲಿ ಇಟ್ಕೊಂಡವ್ರು ಯಾವ ಊರಲ್ಲಿ ನೋಡಿದ್ರು ಬ್ಯಾಂಕ್ಗಳು ಯಾವ ಊರಲ್ಲಿ ನೋಡಿದ್ರು ಬ್ಯಾಂಕ್ಗಳು ಸೊ ಒಂದು ಮಾತು ನಿಮ್ಗೆ ಯಾಕೆ ಇರಲಿ ರಿಲಯನ್ಸ್ ಅಂತ ದುಡ್ಡಿದ್ದರೆ ಬ್ಯಾಂಕ್ ಮಾಡೋಕ್ಕಾಗೋದಿಲ್ಲ ಟಾಟಾ ಒಂದು ಬ್ಯಾಂಕ್ ಮಾಡೋಕ್ಕಾಗೋದಿಲ್ಲ ಸಹಕಾರಿ ಕ್ಷೇತ್ರ ಕೆಳೆಯಿಂದ ಬಂದಿರತಕ್ಕಂಥ ವ್ಯಕ್ತಿ ಮಾತ್ರ ಬ್ಯಾಂಕ್ ಮಾಡೋ ಸಾಧ್ಯ ಆಗ್ತದೆ ಸೊ ಅದರಿಂದ ದಯವಿಟ್ಟು ನಾನು ನಿಮಗೆ ಒಂದೇ ಒಂದು ವಿಷಯ ಇರ್ತಕ್ಕಂಥದ್ದು ಒಂದು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಸೊಸೈಟಿದಲ್ಲಿ ಒಬ್ಬ ಸದಸ್ಯನಾಗಿದ್ದರೆ ಒಬ್ಬ ಸೇರ್ದಾರನಾಗಿದ್ದರೆ ನಿಮ್ಮನೇಲಿ ಬಂಗಾರ ಮತ್ತು ಕುರಿ ಇದ್ದಂಗೆ ಯಾವಾಗ ಬೇಕಾದರೂ ಅದನ್ನು ಯೂಸ್ ಮಾಡ್ಕೊಬೋದು ಸೊ ಅದನ್ನು ಬಿಟ್ಟು ಯಾಕಂದರೆ ನಾವು ಯಾವ್ಯಾವ ಟೈಪಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲದ ಮೇಲೆ ನಾವು ಆಗುತ್ತೆ ಇದು ಬ್ರೈನು ಒಂದು ಬುಕ್ ಬರುತ್ತೆ ನಿಮ್ಮೆಲ್ಲ ಸ್ವಪ್ನ ಬುಕ್ಸ್ ಒಂದು ಬುಕ್ ಸಿಗುತ್ತೆ ಬುಕ್ ಬ್ಯಾಂಕಿಂಗ್ ಇಲ್ಲ ಲೀಡ್ ಬ್ಯಾಂಕ್ಗಳಿಂದ ನಮ್ಗೆ ಏನೇನು ಅನುಕೂಲ ಇದೆ ಇದನ್ನು ಓದಿ ಸಾಕಷ್ಟು ಸ್ಕೀಮ್ಸ್ ನಮಗೆ ಬರ್ತದೆ ಅದನ್ನು ನಾವು ಉಪಯೋಗ ಮಾಡ್ಕೊಬೋದು ಇವತ್ತು ಮೂಡಲ ಭಾಗದ ಸಹಕಾರ ಕ್ಷೇತ್ರದ ಏನು ಇವತ್ತು ನಮ್ಮ ಸಂಘ ಇದೆ ಅದು ಎಕ್ಸ್ಪ್ರೆಸ್ ನನಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಸೀರಾಮಯ್ಯವರು ಬಾರಿ ಅದರ ಲೆಕ್ಕಾಚಾರ ವ್ಯಕ್ತಿ ಅಂತ ಭಯ ನನಗೊತ್ತು ಯಾವ ಯಾವ ಮಂಡಿ ಭಯ ಬೀಳ್ತಾರೆ ಅಂತ ಸೊ ಯಾವ ಕ್ಷೇತ್ರದಲ್ಲಿ ಆಡಳಿತ ಮಂಡಿ ಸುಗಮವಾಗಿರ್ತದೆ ಯಾವ ಬ್ಯಾಂಕಲ್ಲಿ ಆಡಳಿತ ಕ್ಷೇತ್ರ ಒಂದು ದಿಟ್ಟವಾಗಿರ್ತದೆ ಆ ಕ್ಷೇತ್ರ ಮುಂದೋಗ್ತದೆ ಆ ಕ್ಷೇತ್ರ ಮುಂದೋಗ್ತಾರೆ ಸೊ ನಿಮಗೆ ಒಂದು ಮೊನ್ನೆ ಒಂದು ಆಕ್ಟ್ ಪ್ರಾರಂಭ ಆಯ್ತು ನಮಗೆ ನೈನ್ಟೀನ್ ಫಿಫ್ಟಿ ಆಕ್ಟ್ ಒಂದು ಪ್ರಾರಂಭ ಆಯಿತು ಇದು ನಿಮ್ದು ಇಷ್ಟು ಸೇಮ್ ಆಗ್ತು ಮೊನ್ನೆ ಎಲ್ಲ ಸ್ಟೇಟ್ ಗೌರ್ಮೆಂಟನ್ನು ಸುಪ್ರೀಂ ಕೋರ್ಟ್ ಕೊಡು ಏನಂತಂದ್ರೆ ಈ ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾವ ಎಂಪ್ಲಾಯ್ಮೆಂಟ್ ಇದ್ದಾರೆ ಅದನ್ನು ಗೌರ್ಮೆಂಟ್ ಕೊಡಬೇಕು ಅಂತ ಹೋಯ್ತು ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ ಜನರಿಂದ ಜನರಿಗೋಸ್ಕರ ಜನ ಇದಕ್ಕೋಸ್ಕರ ಸಂಘವನ್ನ ಸಂಘವನ್ನು ನಿಮ್ಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿತ್ತು ಸಹಕಾರ ಕ್ಷೇತ್ರವನ್ನು ಒಂದು ಅರ್ಥ ಮಾಡ್ಕೊಂಡ್ಬಿಟ್ರೆ ಸರ್ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ಬೋದು ನಾನು ಇವತ್ತು ತುಂಬಾ ಕಾರ್ಯಕ್ರಮ ಇರೋದ್ರಿಂದ ಖಂಡಿತವಾಗ್ಲೂ ನನ್ನೆಲ್ಲ ಆಡಳಿತ ಮಂಡಳಿಯವರಿಗೆ ನಮ್ಮ ಅಧ್ಯಕ್ಷರಿಗೆ ಹಾಗೂ ನಿಮ್ಮ ದೃಷ್ಟಿ ನಿಮ್ಮ ಇದು ದೃಷ್ಟಿ ದುರದೃಷ್ಟಿ ಇಲ್ಲಿ ಸರ್ ಯಾರ್ದೋ ಕನ್ನಡ ದುಡ್ಡು ಸಿಗಿದಂತ ಹೋಗತಕ್ಕಂಥ ಕಾನ್ಸೆಪ್ಟ್ ಬೇಡ ಸರ್ ಅದನ್ನು ದಿನಕ್ಕೆ ದಿನಕ್ಕೆ ದಿನ ದಿನಕ್ಕೆ ದಿನ ದಿನಕ್ಕೆ ದೊಡ್ಡ ಮಾಡ್ಕೊಂತ ಹೋದ್ರೆ ಬಹುಶಃ ದೊಡ್ಡ ಮರವಾಗಿ ಇವತ್ತು ನಿಮಗೆ ಹೆಮ್ಮತ್ತು ಅಂತ ಹೇಳ್ತಾ ಸೊ ಮುಂದಿನ ದಿವಸ ನಾನು ಕೂಡ ನಿಮ್ಮನ್ನು ಕೇಳ್ತೀನಿ ಸರ್ ಮುಂದೆ ಎಲೆಕ್ಷನ್ ಇಟ್ಕೊಂಡು ನನಗೂ ಕೂಡ ಸಾಲ ಕೊಡಿ ಅಂತ ಕೇಳ್ತಾ ಅದರಲ್ಲಿ ಮಾತ್ರ ಮಕ್ಕಳ ಮೇಲೆ ಕತ್ತಿಲ್ಲ ನೋಡಿ ಅದರಲ್ಲಿ ಮಾತ್ರ ಅದಲ್ವಾ ಆದಮೇಲೆ ಎಲೆಕ್ಷನ್ ತುಂಬಾ ಖರ್ಚಾಗಿದೆ ನನಗೂ ಸಾಲ ಕೊಡಿ ಅಂತ ಸಂಘದಿಂದ ಆಯ್ತಲ್ವಾ ನಾನು ನಿಮ್ಗೆ ಕಟ್ಬಿಡ್ತೀನಿ ಈ ಖರ್ಚು ಮಾಡಿದ ಎಲ್ಲ ಸೇರ್ಕೊಂಡು ಕಟ್ಬಿಡ್ತೀನಿ ನಿಮ್ಗೆ ಆಯ್ತಲ್ವಾ ಸೊ ನಿಮ್ಗೆ ಕ್ಷೇತ್ರ ಒಳ್ಳೆದಾಗ್ಲಿ ನಾನೊಂದು ಮಾತಾಡ್ತೀನಿ ಎಲ್ಲಿ ಯಾವ ಬ್ಯಾಂಕಲ್ಲಿ ವಹಿವಾಟವನ್ನು ಚೆನ್ನಾಗಿ ನಡೆಸ್ತಾರೆ ನೀವು ಕಟ್ಟಿ ತೆಗಿತಕ್ಕಂಥ ವ್ಯವಹಾರ ಚೆನ್ನಾಗಿ ನಡೆಸ್ತೀರ ತುಂಬಾ ಉನ್ನತ ಮಟ್ಟ ಕ್ಷೇತ್ರ ಹೋಗುತ್ತೆ ಅದು ಹೇಳಬೇಕಂದ್ರೆ ಒಂದು ಮಾತು ನಾನು ಕೇಳ್ತೀನಿ ಸಿಂಡಿಕೇಟ್ ಬ್ಯಾಂಕ್ ನಮ್ಗೆ ಗೊತ್ತಿಲ್ಲ ಸಿಂಡಿಕೇಟ್ ಬ್ಯಾಂಕ್ ಸಾಕಷ್ಟು ಬ್ಯಾಂಕ್ಗಳು ಉತ್ಪತ್ತಿ ಆಗಿರ್ತಕ್ಕಂಥದ್ದು ಸಾಕಷ್ಟು ಇರ್ತಕ್ಕಂಥದ್ದು ಮಣಿಪಾಲ್ ಉಡುಪಿ ಮಣಿಪಾಲ್ದವ್ರದ್ದು ಕೆನರಾ ಬ್ಯಾಂಕ್ ಅವ್ರದೇ ನಿಮ್ಮ ಸಿಂಡಿಕೇಟ್ ಬ್ಯಾಂಕ್ ಅವ್ರದೇ ವಿಜಯ ಬ್ಯಾಂಕ್ ಅವ್ರದೇ ಇನ್ನೊಂದು ಬ್ಯಾಂಕ್ ಇದೆ ಒಂದು ಐದಾರು ಬ್ಯಾಂಕ್ಗಳು ಉಡುಪಿ ದಕ್ಷಿಣ ಕನ್ನಡದ ಅವ್ರಿಗೆ ಬುದ್ಧಿವಂತರು ಗೊತ್ತು ನಮ್ಮ ತಾಯ ಕೋಲಾರದಲ್ಲಿ ಒಂದು ಇಲ್ಲ చిత్తభాభి క్షేత్ర బ్యాంకు ఒట్టిల్ అదన సమాన్య వ్యక్తి సాఫ్ బ్యాంక్ డిసిసి బ్యాంక్ ఇడీ కర్ణాటక స్టేట్ బ్యాంక్ నంబర్ ఒన్ బో అద్రెడి మలస్బిరు ఎలా సే ಇಲ್ಲ ಮಲಸ್ಬಿಟ್ರು ಅದಲ್ವಾ ಯಾವ ಕ್ಷೇತ್ರದಿಂದ ನೀವು ಇದನ್ನ ಒಂದು ಬ್ಯಾಂಕ್ ಹೆಂಗ್ ಉತ್ಪತ್ತಿ ಆಗುತ್ತೆ ಅಂತ ಅರ್ಥ ಮಾಡ್ಕೊಂಬಿಟ್ರಿ ಸರ್ ಮೇಡಮ್ ದೊಡ್ಡ ಮಟ್ಟಕ್ಕೆ ನಾವು ಹೋಗ್ಬೋದು ಸರ್ ನಿಮಗೆ ಒಂದು ಮೂರು ಸಿನಾರು ಇದೆ ಮೂರೇ ಮೂರು ಸಿನಾರ್ ಹೇಳ್ತೀನಿ ಉತ್ತರ ಕರ್ನಾಟಕದಲ್ಲಿ ನೀವು ಕೇಳೋಕ್ಕಿಂತ ಮುಂಚೆ ದುಡ್ಡು ಕಟ್ತಾರೆ ನಾನು ಬ್ಯಾಂಕಿಂಗ್ ಕ್ಷೇತ್ರ ಇದಕ್ಕೆ ಹೋಗಿದ್ದೀನಿ ಹೋಗಿದ್ದೀನಿ ಉತ್ತರ ಕರ್ನಾಟಕದಲ್ಲಿ ಕೇಳೋಕ್ಕಿಂತ ಮುಂಚೆ ಕಟ್ಬಿಡ್ತಾರೆ ದಕ್ಷಿಣ ಕನ್ನಡದಲ್ಲಿ ಡೆಪಾಸಿಟ್ ಜಾಸ್ತಿ ಇರ್ತಾರೆ ಈ ಬೆಂಗಳೂರು ಕರ್ನಾಟಕ ಈ ಮೈಸೂರು ಕರ್ನಾಟಕ ಲೋನ್ ಕೊಡಕ್ಕೆ ಭಯ ಆಗುತ್ತೆ ಯಾಕೆ ಹೇಳಿ ಇಲ್ಲ ಮನೇಲಿ ಯಾರೇ ಸದ್ರು ನೇಣಾಕನ್ ಸತ್ರು ಅಂತ ಹೇಳ್ತಾರೆ ಮನೆಯಲ್ಲಿ ಯಾರು ಇವನು ಸಂಬಂಧಪಟ್ಟ ಅಜ್ಜಿ ಸದ್ರು ಕೂಡ ಸಾಲ ಬಾದ್ರ ಸತ್ ಲೋ ಅಂತ ಹೇಳ್ತಾರೆ ಏನಕ್ಕೆ ಯಾಕೆ ಹೇಳಿ ಲೋನ್ ಮಾಫಿ ಆಗಲಿ ಅಂತ ಅವ್ರಿಗೆ ಸಂಬಂಧಪಟ್ಟಿಲ್ಲ ಅಜ್ಜಿಯವರ ಸಾಲಕ್ಕೋಸ್ಕರ ಸತ್ಲು ಅಂತ ಹೇಳ್ತಾರೆ ಈ ನಮ್ಮವ್ರು ಏನ್ ಮಾಡ್ತಾರೆ ಈ ಸ್ಕೀಮ್ಗೋಸ್ಕರ ಯಾರ ಸತ್ರು ಕೂಡ ಸಾಲಕ್ಕೆ ಸೀಮ್ ಅಂತ ಇನ್ನೆಲ್ಲಿ ಬ್ಯಾಂಕ್ ಆಗ್ತವೆ ಹೇಳಿ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಯಥೇಚ್ಛ ಬ್ಯಾಂಕ್ ಯಾಕೆ ಬೆಳಿತಾ ಇದೆ ಗೊತ್ತಾ ದೃಷ್ಟಿ ಬೇರೆ ಇದೆ ಇದು ನಮ್ಮ ಬ್ಯಾಂಕ್ ಅನ್ಕೊಂತಾರೆ ಸೊ ನಮ್ಮಲ್ಲಿ ಕೂಡ ದೊಡ್ಡ ದೊಡ್ಡ ಡಿ ಇದಾವೆ ಡಿಸಿಸಿ ಬ್ಯಾಂಕ್ಸ್ ಇದಾವೆ ಅಪೆಕ್ಸ್ ಬ್ಯಾಂಕ್ಸ್ ಇದಾವೆ ಜಿಲ್ಲಾ ಮತ್ತು ಸಹಕಾರ ಕೇಂದ್ರ ಬ್ಯಾಂಕ್ ಇದಾವೆ ಇದನ್ನ ನಾವು ಬೆಳೆಸಬೇಕು ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ರೆ ಖಂಡಿತ ದೊಡ್ಡ ಮಟ್ಟಕ್ಕೆ ನಮಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಐದು ವರ್ಷದ ಅವಧಿಯಲ್ಲಿ ಸರ್ ನಾನು ಕಾಯ್ತಾ ಇದ್ದೀನಿ ಸರ್ ನಿಮ್ಮ ಬ್ಯಾಂಕು ದೊಡ್ಡದಾಗಬೇಕಂತ ಕಾಯ್ತಾ ಇದ್ದೀನಿ ಸರ್ ದೊಡ್ಡದಾಗಬೇಕಂತ ಕಾಯ್ತಾ ಇದೀನಿ ಮುಂದಿನ ದಿವಸದಲ್ಲಿ ನೀವು ಪ್ರಾಮಿಸ್ ಮಾಡಿ ಸರ್ ಲೋನ್ ಕೊಡ್ತೀನಿ ಅಂತ ನಾನು ಡೆಪಾಸಿಟ್ ಕೊಡ್ತೀನಿ ಓಕೆ ಶಿಕ್ಷಕರೇ ಪ್ರೈವೇಟ್ ಸ್ಕೂಲ್ ಯಾವ್ದು ಇದರಲ್ಲಿ ಗೆಸ್ಟ್ ಲಸ ಖರೀ ಇದೆ ಸರ್ ಗೆಸ್ಟ್ ಲಸಿಕೆ ಜಾಯ್ನ್ ಆಗ ನಮ್ಮ ಡಿಗ್ರಿ ಆಗಿದೆ ಸರ್ ಅಲ್ಲಿ ಆದರೆ ಜಾಯ್ನ್ ಆಗಿಬಿಡ್ತೀವಿ ಅದಲ್ಲ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಕೊಟ್ಟು ಮತ್ತು ತೆಗಿ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಇದು ಎಲ್ಲಿ ಚೆನ್ನಾಗ್ ಆಗ್ತದೆ ಬ್ಯಾಂಕ್ ಚೆನ್ನಾಗ್ ಆಗ್ತದೆ ಅಂತ ಹೇಳ್ತಾ ತಮ್ಮೆಲ್ರಿಗೂ ಒಳ್ಳೆಯದಾಗಲಿ ಈ ಬ್ಯಾಂಕು ನಮ್ಮ ಒಂದು ದಿವಸ ಉನ್ನತ ಮಟ್ಟಕ್ಕೆ ಬೆಳಿಲಿ ಸಾವಿರಾರು ಕೋಟಿ ಇದರಲ್ಲಿ ಇರಲಿ ಅಂತ ಹೇಳ್ತಾ ಒಂದು ಈ ಬ್ಯಾಂಕ್ ದೊಡ್ಡ ಮಟ್ಟಕ್ಕೆ ಎಲೆಕ್ಷನ್ ಆಗಬೇಕಾದ್ರೆ ದೊಡ್ಡ ಮಟ್ಟಿಗೆ ಎಲೆಕ್ಷನ್ ಆಗಲಿ ಯಾವಾಗ ದೊಡ್ಡ ಮಟ್ಟಿಗೆ ಎಲೆಕ್ಷನ್ ಆಗಲಿ ದೊಡ್ಡ ಮಟ್ಟಿಗೆ ಅಮೌಂಟ್ ಇದು ದೊಡ್ಡ ಮಟ್ಟಿಗೆ ಎಲೆಕ್ಷನ್ ಆಗುತ್ತೆ ಸೊ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ನನ್ನ ಶಿಕ್ಷಕ ಶಿಕ್ಷಿಗಿರು ಸಮಾಜ ಕಟ್ಟುವಂಥ ಕೆಲಸವನ್ನು ತಾವು ಮಾಡ್ತಿದ್ರಿ ಸಮಾಜ ತಿದ್ದುವಂಥ ಕೆಲಸವನ್ನು ನೀವು ಮಾಡ್ತಿದ್ರಿ ಯಾವುದೇ ಊರಲ್ಲಿ ಏನೇ ಆದರೂ ಕೂಡ ಅದನ್ನು ಸರಿಪಡಿಸ್ತಕ್ಕಂಥ ಆದ್ಯಕರ್ತವ ತಾವು ಹೊಂದ್ಕೊಂಡಿದೆ ಅಂತ ಹೇಳ್ತಾ ನಿಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಯಾವತ್ತು ಸದಾ ಶಾಸಕರು ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದು ಸಹ ನಾನು ನಾನು ಮುಗಿಸಿದ್ರೆ

ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ